ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕಥೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಧರಣಿ ತನ್ನ ಜಾತಕದಲ್ಲಿ ಏನಾದರೂ ದೋಷ ಇರಬೇಕು, ಇಲ್ಲ ಅಂದಿದ್ರೆ ನಮ್ಮಪ್ಪನೇ ಮನೆಯಿಂದ ಆಚೆ ಹಾಕುತ್ತಿರಲಿಲ್ಲ. ಇವಾಗ ಮತ್ತೆ ಅತ್ತೆ ಜಾತಕ ಹಿಡಿದು ಹೋಗಿದ್ದಾರೆ. ಎಲ್ಲಿ ಪುರೋಹಿತರು ಜಾತಕದಲ್ಲಿ ದೋಷ ಇದೆ ಎಂದು ಹೇಳಿಬಿಡುತ್ತಾರೋ. ಹಾಗೇನಾದರೂ ಆದರೆ ಈ ಮನೆಯಿಂದ ನಾನಂತೂ ಆಚೆ ಹೋಗೋದು ಖಂಡಿತ. ಈ ಮನೆಯವರು ನಾನು ಆಚೆ ಹೋಗೋದ್ರಿಂದ ಚೆನ್ನಾಗಿದ್ದರೆ ನಾನಂತೂ ಖಂಡಿತ ಆಚೆ ಹೋಗೇ ಹೋಗ್ತೀನಿ ಎಂತೆಲ್ಲ ಯೋಚಿಸುತ್ತಿದ್ದರೆ ಪುರೋಹಿತರ ಮನೆಯಿಂದ ಬಂದ ಪಾರ್ವತಿಯವರು ಆ ಕುರಿತು ಏನೂ ಮಾತನಾಡದೆ ಧರಣಿ ಎಂದು ಕರೆದುಕೊಂಡು ಅಡುಗೆ ಮನೆಗೆ ಹೋಗಿದ್ದರು. ಅಲ್ಲದೆ ಗೊಬ್ಬರದ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದರು ಜವರೇಗೌಡರು. ಸಂಜೆ ತನಕ ತಮ್ಮ ಗೋಡನ್ನಲ್ಲಿದ್ದು ಜವರೇಗೌಡರು ಸಾಯಂಕಾಲ ಮನೆಗೆ ಬಂದಿದ್ದರು. ಶಿವು ಮದುವೆಯಿಂದ ಹೆಚ್ಚು ಕೆಲಸ ಜಾಸ್ತಿಯಾಗಿತ್ತು. ವ್ಯಾಪಾರ ವಹಿವಾಟು ಇತ್ತೀಚೆಗೆ ಮೊದಲಿಗಿಂತಲೂ ಹೆಚ್ಚೇ ಆಗುತ್ತಿತ್ತು. ಬರುತ್ತಲೇ, ಲೋ ನಾಗ, ನಾಳೆಯಿಂದ ನೀನುವೇ ಗೋಡನ್ ತಕ ಬಂದ್ಬಿಡು, ನಾನೊಬ್ಬನೇ ನೋಡ್ಕೊಳ್ಳೋಕೆ ಆಯ್ತಾ ಇಲ್ಲ ಎಂದಿದ್ದರು. ಇದೇನಪ್ಪಯ್ಯ, ಯಾಕೆ ಉಳಿದವರೆಲ್ಲ ಎಲ್ಲೋದ್ರು, ಗೊಬ್ಬರದ ಮೂಟೆ ಹೊರೋಕೆಲ್ಲ ಸೀನಾ ಅವರವರೇ ತಾನೇ ಎಂದು ನಡುಮನೆಯ ಕಂಬ ಒರಗಿ ಟಿವಿ ನೋಡುತ್ತಿದ್ದ ನಾಗ ಕೇಳಿದನು. ಓ ಹೊರಕ್ಕೆ ಸೀನಾ ಅವ್ರು ಅವರೇ ಕಂದ್ಲ, ನನಗೆ ಗೊಬ್ಬರ ತೌಡು ಸಿಮೆಂಟು ಮೂರನ್ನೂ ನೋಡ್ಕೊಳ್ಳೋಕೆ ಆಗಕ್ಕಿಲ್ಲ. ನೀನು ಬಂದು ಸಿಮೆಂಟ್ ಅಂಗಡಿ ನೋಡ್ಕೊ, ತೌಡು ಮತ್ತು ಗೊಬ್ಬರನ ನಾನೇ ನೋಡ್ಕೋತೀನಿ ಎನ್ನುತ್ತಾ ಕೈಕಾಲು ತೊಳೆದು ಬರುತ್ತಿದ್ದ ಜವರೇಗೌಡರು ಹೇಳಿದರು. ಇದ್ಯಾಕಪ್ಪಯ್ಯ, ಈಟು ದಿನ ನೀನೇ ನೋಡ್ಕೋತಿದ್ದೆ ಅಲ್ವಾ, ಯಾಕೆ ವ್ಯಾಪಾರ ಜಾಸ್ತಿ ಆಗದ ಹೆಂಗೆ ಎಂದಿದ್ದನು ಸತೀಶ. ಹ್ಞೂ ಕಣ್ಲ ಸತೀಶ, ನಮ್ಮ ಪಕ್ಕದೂರಿನ ಗೊಬ್ಬರದ ಅಂಗಡಿಯವರು ಅಂಗಡಿ ಮುಚ್ಚವ್ರಂತೆ, ಈಗ ಬಿತ್ತನೆ ಶುರುವಾಯ್ತಲ್ಲ, ಭಾರಿ ಜನ, ಒಬ್ಬನೇ ನೋಡ್ಕೊಳ್ಳೋಕೆ ಆಯ್ತಾನೇ ಇಲ್ಲ ಎಂದಿದ್ದರು. ಬಂದು ಕುಳಿತಿದ್ದ ಜವರೇಗೌಡರನ್ನು ನೋಡಿ, ಮತ್ತೆ ತೋಟದ ಕೆಲಸ ಏನು ಮಾಡೋದು, ನಾನು ಅಲ್ಲಿಗೆ ಬಂದರೆ ಎನ್ನುತ್ತಿದ್ದ ನಾಗನಿಗೆ, ನೀನು ನಿಮ್ಮ ಪುಟ್ಟವ್ವ ಇಬ್ಬರೂ ತೋಟ ಬಿಟ್ಟು ಅಳ್ಗಾಡ್ಬಿಟ್ಟಿರ ಕಣ್ಲಾ, ಮಧ್ಯಾಹ್ನ ತನಕ ಬಂದು ಮಧ್ಯಾಹ್ನದ ಮ್ಯಾಗೆ ನೀನು ತೋಟ ಹೋಗುವಂತೆ, ನಾಳೆಯಿಂದ ನೀನು ಗೋಡನ್ ಹತ್ರ ಬತ್ತೀಯ ಆಟೆಯ ಎಂದು, ಮಗ ಧರಣಿ ಒಂದು ಲೋಟ ನೀರು ತಗೊಬರವ್ವ ಎನ್ನಲು ಶಿವು ಕೂಡ ಬಂದಿದ್ದ. ಧರಣಿ ಕೈಯಲ್ಲಿ ನೀರು ಹಿಡಿದು ತರಲು ಅವಳ ಕೈಯಿಂದ ನೀರು ತಡೆದು, ಮಗ ನೀನುವೇ ನಾಳೆಯಿಂದ ಕಾಲೇಜಿಗೆ ಹೋಗು ಎನ್ನಲು, ನಾನಾ ಎಂದಿದ್ದಳು ಧರಣಿ. ಹ್ಞೂ ಕಣವ, ನೀನೆಯ, ನಾಳೆಯಿಂದ ನೀನುವೇ ಶಿವು ಜೊತೆ ಕಾಲೇಜ್ಗೆ ಹೋಗು. ಏನು ಶಿವು, ನಾಳೆಯಿಂದ ಕಾಲೇಜಿಗೆ ಕರ್ಕೊಂಡು ಹೋಗು ಎಂದಾಗ ಪಾರ್ವತಿ, ಇದೇನು ಮನೆ ಸೊಸೆನ ಕಾಲೇಜಿಗೆ ಹೋಗು ಅಂತಿದ್ದೀರಲ್ಲ, ಧರಣಿ ಓದಿ ಏನು ಮಾಡಬೇಕು ಹೇಳಿ, ಶಿವನೇ ಕೆಲಸಕ್ಕೆ ಹೋಗಲಿಲ್ಲ ಅಂದಿದ್ರೆ ಇವಾಗ ನಿಮ್ಮ ಗೋಡನ್ ಕೆಲಸ ಅವನೇ ನೋಡ್ಕೋಬೋದಿತ್ತು ಅಂತ ನಾನಂದರೆ ನೀವು ಅವನ ಜೊತೆ ಅವನ ಹೆಂಡ್ತಿನೂ ಓದಕ್ಕೆ ಕಳಿಸ್ತಿದ್ದೀರಲ್ಲ ಎನ್ನುತ್ತಾ ಧರಣಿ ನೋಡಿ, ಬೇಡ ಕಣವ್ವ, ನೀನು ಮನೆ ನೋಡ್ಕೊಳ್ಳೋದಾ ಕಲ್ತ್ಕೋ ಸಾಕು ಎನ್ನಲು ಧರಣಿ ಸರಿ ಎಂದು ತಲೆ ಆಡಿಸಿದ್ದಳು. ಶಿವು, ಇಲ್ಲ ಅಮ್ಮ, ನಾನೇ ಇವತ್ತು ಅಡ್ಮಿಷನ್ ಮಾಡಿಸಿ ಬಂದಿದ್ದೀನಿ, ನಾಳೆಯಿಂದ ನನ್ನ ಜೊತೆ ಕಾಲೇಜ್ಗೆ ಬರ್ತಾಳೆ ಧರಣಿ ಎಂದಾಗ ಪಾರ್ವತಿ ಏನಾದರೂ ಮಾತನಾಡುವ ಮೊದಲೇ ಜವರೇಗೌಡರು. ನೋಡ್ ಪಾರ್ವತಿ, ಓದು ಮತ್ತೆ ದುಡ್ಡನ್ನ ಒಟ್ಟಿಗೆ ತೂಗಕ್ಕಾಕಿಲ್ಲ. ಓದಿನ ಮುಂದೆ ನಮ್ಮ ದುಡ್ಡು ಯಾವುದಕ್ಕೂ ಅಲ್ಲ. ಈಗ ನೋಡು, ಸತೀಶ ಎಂ ಬಿ ಎ ಮಾಡ್ಕೊಂಡವನೆ, ಅದಕ್ಕೆ ತಕ್ಕಂಗೆ ಸ್ಪಂದನ ಇಂಜಿನಿಯರಿಂಗ್ ಓದವಳೆ. ಇವಾಗೇನು ಸ್ಪಂದನ ಕೆಲ್ಸಕ್ಕೆ ಹೋಯ್ತವಳಾ? ಹಾಗೆಯ ಶಿವನುವೆ ದೊಡ್ಡ ಕಾಲೇಜಿನಾಗೆ ಪ್ರೊಫೆಸರು. ಹಾಗಿರುವಾಗ ಅವನ ಹೆಂಡ್ರು ಧರಣಿ ಅವನಿಗೆ ತಕ್ಕಂಗೆ ಓದ್ಕೋಬಾರ್ದಾ ಹೇಳು? ಓದಿ ಅವಳು ಕೆಲಸ ತಗೋಬೇಕು ಅಂತ ಹೇಳ್ತೀವನಾ ಹೇಳು? ಓದಿನಾಗೆ ಮಗ ಜಿಲ್ಲೆಗೆ ಫಸ್ಟ್ ಬಂದದೆ ಅಂತ ಅವತ್ತೇ ಪ್ರಸನ್ನ ಹೇಳಲಿಲ್ವಾ? ಅಂಥದ್ರಾಗಿ ಓದೋ ಮಗನ್ನ ಬಿಡ್ಸಿದ್ರೆ ಸರಿಯಾ ಎಂದು ಸಮಜಾಯಿಸಲು ಪ್ರಯತ್ನಿಸಿದರು ಜವರೇಗೌಡರು. ಪಾರ್ವತಿಗೆ ಇವೆಲ್ಲ ಇಷ್ಟ ಇಲ್ಲ. ಮನೆ ಸೊಸೆಯಾದವಳು ಮನೆಯ ಸಂಸ್ಕಾರವನ್ನು ಕಾಪಾಡಿಕೊಂಡು ಮನೆಯ ಹಿರಿಮೆಯನ್ನು ತರಬೇಕೆಂದೇ ಅವರ ಇಚ್ಛೆ. ಆದರೆ ಯಾಕೋ ಬೆಳಿಗ್ಗೆ ಪುರೋಹಿತರು ಹೇಳಿದ್ದ ಮಾತು ನೆನಪಾಗಿತ್ತು. ಪಾರ್ವತಿ ಮುಂದೆ ಏನೂ ಮಾತನಾಡಲಿಲ್ಲ. ಸುಮ್ಮನೆ ಆಯ್ತು ಎಂದು ಒಪ್ಪಿಗೆ ನೀಡಿದ್ದರು. ಶಿವು ನಗುತ್ತಾ ಧರಣಿ ನೋಡಿದ್ದ. ಧರಣಿ ಮಾತ್ರ ಪಾರ್ವತಿಯನ್ನೇ ನೋಡುತ್ತಾ ನಿಂತಿದ್ದಳು. ಎಲ್ಲರೂ ಊಟ ಮುಗಿಸಿ ಮಲಗಲು ಹೋಗಲು ಧರಣಿ ತಲೆ ಮಾತ್ರ ಜಾತಕದ್ದೇ ಚಿಂತೆ. ತನ್ನ ಅತ್ತೆ ಜಾತಕದ ಕುರಿತು ಏನೂ ಹೇಳಲಿಲ್ಲವಲ್ಲ ಎಂದು ಚಿಂತಿಸುತ್ತಲೇ ರೂಮ್ಗೆ ಹೋಗಿದ್ದಳು. ಶಿವು ಓದುತ್ತಾ ಕುಳಿತಿದ್ದ. ಚಿಂತೆಯಲ್ಲಿ ಕೈಯಲ್ಲಿದ್ದ ನೀರಿನ ಜಗ್ ಹಿಡಿದು ಟೇಬಲ್ ಮೇಲೆ ಇಡಲು ಶಿವು ಮೊಬೈಲ್ ತಾಗಿ ಜಗ್ನಲ್ಲಿದ್ದ ನೀರೆಲ್ಲ ಶಿವು ಮೊಬೈಲ್ ಮೇಲೆಯೇ ಚೆಲ್ಲಿತ್ತು. ಒಂದೇ ಕ್ಷಣದಲ್ಲಿ ಧರಣಿಯ ಚಿಂತೆಯೆಲ್ಲವೂ ಮಾಯವಾಗಿತ್ತು. ಬೇಗ ಬೇಗ ಸೀರೆ ಸೆರಗಲ್ಲಿ ಮೊಬೈಲ್ ಸರಿವರೆಸುತ್ತಿದ್ದರೆ ಶಬ್ದ ಕೇಳಿ ಹಿಂದೆ ತಿರುಗಿದ ಶಿವು ಬೇಗ ಬೇಗ ಧರಣಿ ಬಳಿ ಬಂದಿದ್ದ. ಅಯ್ಯೋ ಕೃಷ್ಣ, ನನ್ನ ಜ್ಞಾನ ಎಲ್ಲ ಎಲ್ಲಿತ್ತು, ಇವಾಗೇನು ಇವರು ಬೈತಾರೋ ಎಂದು ಭಯದಲ್ಲಿ ಕಣ್ಣು ಮುಚ್ಚಿದ್ದಳು. ಅದು ಅದು ನೋಡಲಿಲ್ಲ, ಕ್ಷಮಿಸಿಬಿಡಿ, ಸಾರಿ ಎಂದೆನ್ನುತ್ತಿದ್ದ ಧರಣಿ ಕೈಯಿಂದ ಮೊಬೈಲ್ ಪಡೆದು ಮೊಬೈಲ್ ಬ್ಯಾಕ್ ಕವರ್ ತೆಗೆದು ಟವೆಲ್ನಲ್ಲಿ ಒರೆಸುತ್ತಾ ಕಣ್ಬಿಡು ಎನ್ನುವ ಶಿವು ಮಾತಿಗೆ ಅಷ್ಟೊತ್ತಿಂದ ಬಿಗಿಯಾಗಿ ಕಣ್ಣು ಮುಚ್ಚಿದ್ದ ಧರಣಿ ಮೆಲ್ಲಗೆ ಕಣ್ಣು ತೆರೆದು ಮಂಚದ ಮೇಲೆ ಫೋನ್ ಒರೆಸುತ್ತಾ ಕುಳಿತಿದ್ದ ಶಿವು ನೋಡಿ ಸಾರಿ ಎಂದಿದ್ದಳು ಮೆಲುಧ್ವನಿಯಲ್ಲಿ. ಪರವಾಗಿಲ್ಲ, ನೀನೇನು ಬೇಕು ಅಂತ ಚೆಲ್ಲಿಲ್ಲ ತಾನೇ? ಹಾಗೇನಾದರೂ ಬೇಕು ಅಂತ ಮಾಡಿದರೂ ಏನು ಮಾಡೋಕ್ಕಾಗುತ್ತೆ ಎಂದು ಅವಳನ್ನೇ ಹುಬ್ಬೇರಿಸುತ್ತಾ ನೋಡಿದ್ದ. ಅಯ್ಯೋ ಕೃಷ್ಣ, ನಿಜ, ನಾನು ಬೇಕು ಅಂತ ಚೆಲ್ಲಿಲ್ಲ, ನಿಜ, ಗಾಡ್ ಪ್ರಾಮಿಸ್, ನನ್ನ ಕೃಷ್ಣನ್ ಪ್ರಾಮಿಸ್ ಎಂದಿದ್ದಳು ಧರಣಿ ನಗುತ್ತಾ. ಸರಿ ಸರಿ, ನಾನೇನು ನೀನು ಬೇಕು ಅಂತ ಮಾಡಿದೆ ಅಂತ ಹೇಳಿದ್ನಾ? ಹಾಗೇನಾರು ಹೇಳಿದ್ರೆ ಎಲ್ಲ ದೇವರನ್ನೇ ಭೂಮಿಗೆ ಕರೆಸ್ಬಿಡ್ತೀಯೇನೋ ಅಲ್ವಾ ಎಂದಿದ್ದ ಶಿವು ಮಾತಿಗೆ. ಅಯ್ಯೋ, ನನಗೆಲ್ಲ ಅಷ್ಟೊಂದು ಶಕ್ತಿ ಎಲ್ಲೈತೆ ಹೇಳಿ? ನನಗೇನಾರು ಆ ಶಕ್ತಿ ಇದ್ದಿದ್ರೆ ದೇವ್ರ ಬದಲಿಗೆ ಭವಾನಿ ಅಕ್ಕನ್ನೇ ಇಲ್ಲಿಗೆ ಕರೆಸ್ಬಿಡ್ತಿದ್ದೆ. ಅವಳು ಎಲ್ಲವಳೆ ಅಂತ ಹುಡುಕಿ ನಿಮ್ಮ ಮುಂದೆ ತಂದು ನಿಲ್ಲಿಸ್ಬಿಡ್ತಿದ್ದೆ ಎನ್ನುವಳ ಕಡೆ ಕಣ್ಣು ಕೆಂಪು ಮಾಡಿಕೊಂಡು ಅವಳನ್ನೇ ನೋಡುತ್ತಿದ್ದ ಶಿವು. ಅಷ್ಟು ಸಿಟ್ಟಲ್ಲಿದ್ದ ಶಿವುವನ್ನು ನೋಡಿ ನಿಜವಾಗಿಯೂ ಬೆದರಿದ್ದಳು. ಅದು ಅದು ಎಂದವಳ ಮೆಲುಧ್ವನಿಗೆ ತನ್ನನ್ನೇ ತಾನು ಕಂಟ್ರೋಲ್ ಮಾಡಿಕೊಂಡವನಂತೆ, ಇದು ನಮ್ಮ ಜೀವನ, ನಮ್ಮ ರೂಮ್, ಇಲ್ಲಿ ನಮ್ಮ ವಿಚಾರ ಮಾತ್ರ ಮಾತಾಡಬೇಕು, ಬೇರೆಯವರ ವಿಚಾರಗಳು ನಮ್ಮ ಮಧ್ಯೆ ಬರೋದು ಬೇಡ ಅಂತ ಎಂದಿದ್ದ. ಧರಣಿ ಹ್ಞೂ ಎನ್ನುವುದು ಬಿಟ್ಟು ಬೇರೇನೂ ಆಯ್ಕೆಯೇ ಇರಲಿಲ್ಲ. ಮೊಬೈಲ್ ಒರೆಸಿ ಟೇಬಲ್ ಮೇಲಿಟ್ಟು ಕೈ ಮುಂದೆ ಚಾಚಿದ್ದ. ಧರಣಿ ಅವನ ಕಡೆ ನೋಡಿದ್ದಳು. ಕಣ್ಣಲ್ಲೇ ಕೈ ನೀಡು ಎಂದು ಹೇಳಿದ್ದ. ತನ್ನ ಕೈ ಮುಂದೆ ಚಾಚಲು ಮುಜುಗರದಿಂದಲೇ ಸ್ವಲ್ಪ ಸ್ವಲ್ಪ ಕೈ ಮುಂದೆ ಮಾಡಲು ತಾನೇ ಅವಳ ಕೈ ಹಿಡಿದು ತನ್ನ ಪಕ್ಕ ಕೂರಿಸಿಕೊಂಡಿದ್ದ. ಧರಣಿ ಮಾತ್ರ ಭಯಕ್ಕೆ ಬೆವರುತ್ತಿದ್ದಳು. ನಮ್ಮಿಬ್ಬರ ಮದುವೆ ಆಗಿದೆ. ಹೀಗಿರುವಾಗ ನಿನ್ನ ಮನಸ್ಸಿನಲ್ಲಿ ನನ್ನೆದುರು ಮೂರನೇಯವರ ತಂದು ನಿಲ್ಲಿಸುವುದರ ಬಗ್ಗೆ ಯೋಚಿಸೋದು ತಪ್ಪು ಅಲ್ವಾ?
ನನ್ನ ನಿನ್ನ ಜೀವನ ಖುಷಿಯಾಗಿರಬೇಕು ಅಂದರೆ ನೀನು ನನ್ನ ಬಗ್ಗೆ, ನಾನು ನಿನ್ನ ಬಗ್ಗೆ, ಒಟ್ನಲ್ಲಿ ಇಬ್ಬರೂ ನಮ್ಮಿಬ್ಬರ ಬಗ್ಗೆ ಮಾತ್ರ ಚಿಂತಿಸಬೇಕು ಸರಿಯಾ ಎನ್ನಲು ಹ್ಞೂ ಎಂದು ತಲೆಯಾಡಿಸಿದ್ದಳು. ಸರಿ ಆ ವಿಚಾರ ಬಿಡು, ನಾಳೆಯಿಂದ ಕಾಲೇಜ್ಗೆ ಬರಲ್ವಾ ಎಂದಿದ್ದ. ಅದು ಅಮ್ಮ ಎಂದಷ್ಟೇ ಮಾತನಾಡಿ ಮಾತು ನಿಲ್ಲಿಸಿದ್ದಳು. ಅಮ್ಮ ಒಪ್ಪಿದ್ರಲ್ಲ ಎಂದಾಗ ಆದ್ರೂ ಎಂದಿದ್ದಳು. ಆದರೂ ಏನು? ಇವತ್ತು ನಿನ್ನ ಫ್ರೆಂಡ್ ಶಾಂಭವಿ ಸಿಕ್ಕಿದ್ಲು, ಅವಳು ಇದೇ ಕಾಲೇಜಲ್ಲಿ ಅಡ್ಮಿಷನ್ ಆಗಿರೋದು ಎಂದ ಕೂಡಲೇ ಫುಲ್ ಖುಷಿ ಧರಣಿ ಮುಖದಲ್ಲಿ ಅರಳಿತ್ತು. ಏನು ಶಾಂಭವಿ ಬಂದಿದ್ಲಾ, ಕಾಲೇಜ್ಗೆ ಸೇರ್ಕೊಂಡ್ಲಾ ಎನ್ನುತ್ತಾ ಬಾಯಿ ತೆರೆಯಲು ಹ್ಞೂ ಹೌದು, ನೀನು ಬರ್ತೀಯಾ ಎಂದಿದ್ದ. ಹ್ಞೂ ಎನ್ನುತ್ತಾ ಕತ್ತಲಾಡಿಸಿದಳು. ಅಲ್ಲಿಂದ ಎದ್ದು ತನ್ನ ಬ್ಯಾಗ್ ತೆಗೆದುಕೊಂಡು ಬಂದನು. ಅವನನ್ನೇ ದೃಷ್ಟಿಸಿ ನೋಡುತ್ತಿದ್ದಳು. ಬ್ಯಾಗ್ನಲ್ಲಿ ಒಂದು ಚಾಕೊಲೇಟ್ ತೆಗೆದು ತೋರಿಸಿದ್ದ. ಅಯ್ಯೋ ಕೃಷ್ಣ, ನನ್ನ ಫೇವರಿಟ್ ಚಾಕೊಲೇಟ್, ನಿಮ್ಗೆ ಹೆಂಗೆ ಗೊತ್ತಾಯಿತು ಎಂದಿದ್ದಳು. ಅವಳ ಕಣ್ಣಿನಲ್ಲಿದ್ದ ಖುಷಿಯನ್ನೇ ನೋಡುತ್ತಿದ್ದ. ಹೇಳಲೇ ಇಲ್ಲ, ನಿಮ್ಗೆ ಹೆಂಗೆ ಗೊತ್ತಾಯಿತು ಎಂದಿದ್ದಳು ಮತ್ತೆ. ಶಾಂಭವಿ ಎಂದ. ನಮ್ಮ ಶಾಂಭು ಎಂದು ಕುಳಿತಲ್ಲೇ ದೃಷ್ಟಿ ತೆಗೆದು ಚಾಕೊಲೇಟ್ ಬಿಚ್ಚಿ ಅವನಿಗೂ ಒಂದು ಪೀಸ್ ಚಾಚಿದ್ದಳು. ಅವನೆದೆಯಲ್ಲಿ ತಳಮಳ ಶುರುವಾಗಿತ್ತು. ಇಂದು ಧರಣಿ ಎಂದಿಗಿಂತ ಬಹುಬೇಗನೆ ಎದ್ದಿದ್ದಳು. ಅತ್ತೆ ಹೇಳುವ ಮೊದಲೇ ಎಲ್ಲ ಕೆಲಸಗಳನ್ನು ಮುಗಿಸಿದ್ದಳು. ಧರಣಿ ನೋಡುತ್ತಿದ್ದರೆ ತನಗೆ ಮಗಳನ್ನೇ ಕೊಟ್ಟಿದ್ದಾನೆ ನಾನು ನೆಚ್ಚಿದ ಶಿವ ಎಂದೆನಿಸುತ್ತಿತ್ತು ಪಾರ್ವತಿಗೆ. ಶಿವು ಕೂಡ ರೆಡಿಯಾಗಿ ಬಂದು ಧರಣಿಗೂ ರೆಡಿಯಾಗಲು ಹೇಳಿದ್ದನು. ಧರಣಿ ಮಾತ್ರ ನಾನು ಹೀಗೆ ರೆಡಿ ಎಂದಿದ್ದಳು. ನಿವೇದಿತಾ, ಹೀಗೆ ಹೋಗ್ತೀಯಾ ಸೀರೆ ಉಟ್ಕೊಂಡೇನೆ? ಭಾವನ ಜೊತೆ ನಿನ್ನನ್ನು ನೋಡಿ ಯಾರೋ ಯಂಗ್ ಪ್ರೊಫೆಸರ್ ಬಂದಿರಬೇಕು ಅನ್ಕೋತಾರೆ ಅಷ್ಟೆ ಎಂದು ರೇಗಿಸಲು ತಾನು ಡ್ರೆಸ್ಗಳನ್ನೇ ತಂದಿಲ್ಲ ಎಂದು ಹೇಳಲಾಗದೆ ಮುಖ ಪೆಚ್ಚು ಮಾಡಿಕೊಂಡು ನಿಂತಿದ್ದಳು ಧರಣಿ. ಹೋಗಿ ಅದ್ಯಾವುದು ಕಾಲೇಜ್ಗೆ ಹಾಕೊಂಡೋಗೋ ಬಟ್ಟೆ ಹಾಕೊಂಡು ಹೋಗು, ನಿಂಗೆ ಮನೇಲಿ ಸೀರೆ ಉಟ್ಕೋಬೇಕು ಅಂತ ಹೇಳಿದ್ದೆ, ಹಾಗಂತ ಓದೋಕೂ ಸೀರೆ ಉಟ್ಕೊಂಡೇ ಹೋಗು ಅಂದಿದ್ನಾ? ಎನ್ನುವ ಪಾರ್ವತಿ ಮಾತಿಗೆ ಯೋಚಿಸುತ್ತಲೇ ರೂಮ್ಗೆ ಹೋಗಿದ್ದಳು ಧರಣಿ. ಬರುವಾಗ ಯಾವುದೇ ಡ್ರೆಸ್ ತಂದಿರಲಿಲ್ಲ. ಸುಗುಣ ಅವರು ಕಳಿಸಿಕೊಟ್ಟ ಸೀರೆಗಳಷ್ಟೇ ಅವಳ ಬಳಿ ಇದ್ದವು. ಅದನ್ನು ಬಿಟ್ಟು ಮದುವೆಗೆಂದು ಅವಳು ಶಿವು ಕೊಡಿಸಿದ್ದ ಒಂದೇ ಒಂದು ಡ್ರೆಸ್ ಬಿಟ್ಟರೆ ಉಳಿದೆಲ್ಲ ಸೀರೆಗಳನ್ನೇ ತಂದಿದ್ದಳು. ಯೋಚಿಸುತ್ತಾ ರೂಮಿಗೆ ಹೋಗಿ ಮದುವೆಗೆಂದು ಶಿವು ಕೊಡಿಸಿದ್ದ ಹಸಿರು ಬಣ್ಣದ ಚೂಡಿದಾರ್ ಹಾಕಿದ್ದಳು. ಅಷ್ಟರೊಳಗೆ ಮೊದಲ ದಿನ ಕಾಲೇಜ್ಗೆ ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗಬೇಕು, ಅದರಲ್ಲೂ ನೀನು ಭಾವನ ಜೊತೆ ಹೋಗ್ತಿದ್ದೀಯಾ, ಪ್ರೊಫೆಸರ್ನ ಹೆಂಡ್ತಿ ನೀನು, ಹೆಂಗೆ ರೆಡಿಯಾಗಬೇಕು ಎಂದು ಮಾತನಾಡುತ್ತಲೇ ನಿವೇದಿತಾ ರೂಮ್ಗೆ ಬಂದಿದ್ದಳು. ಇಷ್ಟೇ ಸಾಕಲ್ವಾ ಎಂದಿದ್ದ ಧರಣಿಗೆ ಹಾಗೆಲ್ಲ ಆಗೋದಿಲ್ಲ ಎಂದಿದ್ದ ನಿವೇದಿತಾ ಸ್ವಲ್ಪ ಹೆಚ್ಚೇ ನಿಗಾ ವಹಿಸಿ ಪಾರ್ವತಿಗೂ ಬೇಜಾರಾಗಬಾರದು, ಹೆಚ್ಚು ಸುಂದರವಾಗಿಯೂ ಕಾಣಬೇಕು ಎನ್ನುವಂತೆ ಧರಣಿಯನ್ನು ರೆಡಿ ಮಾಡಿದ್ದಳು. ಧರಣಿ ಓದುವಾಗೆಲ್ಲವೂ ಸ್ಪೋರ್ಟ್ಸ್ ಎಂದರೆ ಹೆಚ್ಚು ಇಷ್ಟ. ಹಾಗಾಗಿ ಸ್ಪೋರ್ಟ್ ಮ್ಯಾನ್ ಹುಡುಗಿಯಾಗಿದ್ದ ಅವಳಿಗೆ ಹೆಚ್ಚು ಚೆಂದಾಗಿ ರೆಡಿಯಾಗುವುದು ಬರುತ್ತಿರಲಿಲ್ಲ. ಕಾಲೇಜ್ ಯೂನಿಫಾರ್ಮ್ ಬಿಟ್ಟರೆ ದೊಗಳೆ ದೊಗಳೆ ಟೀ ಶರ್ಟ್ಗೆ ಉದ್ದನೆಯ ನೈಟ್ ಪ್ಯಾಂಟ್ ಹಾಕುತ್ತಿದ್ದಳು. ಧರಣಿ ಹಾಸ್ಟೆಲ್ನಲ್ಲಿ ಇರುವಾಗಲೂ ಅದೇ ಬಟ್ಟೆಯಲ್ಲಿರುತ್ತಿದ್ದಳು. ಅಲ್ಲದೆ ಅವುಗಳು ಅವಳಿಗೆ ಸ್ಪೋರ್ಟ್ಸ್ ಕಲಿಯಲು ಕಂಫರ್ಟ್ ಆಗಿರುತ್ತಿದ್ದವು. ಹಾಗಾಗಿ ಎಲ್ಲ ಹುಡುಗಿಯರ ರೀತಿ ಕಿವಿಗೆ ಜುಮ್ಕಿ, ಕೈಗೆ ಬಳೆ, ಚಂದಕ್ಕೆ ಬಾಚಿದ ಕೂದಲು ಅವಳು ಇಡೀ ಕಾಲೇಜ್ ಸ್ಕೂಲ್ ದಿನಗಳಲ್ಲಿ ಎಂದೂ ತಯಾರಾಗಿರಲಿಲ್ಲ.
ಮದುವೆ ಆದ ಮೇಲೆ ಅವಳ ಕೈಗಳು ಬಳೆಯನ್ನು, ಕಾಲು ಗೆಜ್ಜೆಯನ್ನು, ಕಿವಿ ಓಲೆಯನ್ನು ಕಂಡಿದ್ದೆಂದರೆ ಸುಳ್ಳಲ್ಲ. ಆದರೆ ಇಂದು ನಿವೇದಿತಾ ಮಾತು ಕೇಳದೆ ವಿಧಿ ಇರಲಿಲ್ಲ. ಚೂಡಿದಾರ್ಗೆ ಮ್ಯಾಚಿಂಗ್ ಇಯರಿಂಗ್ ತಂದ ನಿವೇದಿತಾ ಕೈಗೆ ಮ್ಯಾಚಿಂಗ್ ಬಳೆಗಳನ್ನು ತೊಡಿಸಿ, ಕೂದಲನ್ನು ಹಾಫ್ ಅಪ್ ಸೈಡ್ ಕ್ರೌನ್ನಲ್ಲಿ ಬಂಧಿಸಿ ಬ್ರೈಡ್ ಸ್ಟೈಲ್ನಲ್ಲಿ ರೆಡಿ ಮಾಡಿದ್ದಳು ನಿವೇದಿತಾ. ಇದೆಲ್ಲ ಏನು ನಿವಿ, ಕಾಲೇಜ್ಗೆ ಹೋಗಲು ಇಷ್ಟೊಂದು ರೆಡಿ ಆಗಬೇಕಾ, ಬೇಡ ನಿವಿ ಎನ್ನಲು ಧರಣಿ ನೀನು ಸುಮ್ಮನೆ ಇರ್ತೀಯಾ, ಕಾಲೇಜ್ಗೆ ಹಿಂಗೆ ಹೋಗೋದು ಎಂದು ಬಾಯಿ ಮುಚ್ಚಿಸಿ ಕನ್ನಡಿ ಕಡೆಗೆ ಅವಳನ್ನು ತಿರುಗಿಸಿ ನೋಡು ದಿನಾ ಹೀಗೆ ಹೋಗಬೇಕು ಕಾಲೇಜ್ಗೆ ಆಯ್ತಾ ಎನ್ನಲು ಧರಣಿ ಒಮ್ಮೆ ಅವಳನ್ನೇ ನೋಡಿಕೊಂಡು ಕನ್ನಡಿಯಲ್ಲಿ ಅವಳಿಗೆ ಅವಳೇ ದೃಷ್ಟಿ ತೆಗೆದು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಲ್ವಾ ಎಂದಿದ್ದಳು. ಹೌದು ಮತ್ತೆ ದಿನಾ ಹೀಗೆ ಹೋಗಬೇಕು ಕಾಲೇಜ್ಗೆ ಎಂದ ನಿವೇದಿತಾಗೆ ಇಲ್ಲ ನಿವೇದಿತಾ, ಆದರೂ ಇದು ಸ್ವಲ್ಪ ಜಾಸ್ತಿ ಆಯ್ತಲ್ವಾ ಎಂದಿದ್ದಳು ಧರಣಿ. ಏನು ಜಾಸ್ತಿ ಆಗೈತೆ, ನಮ್ಮ ಭಾವಂಗೆ ಮೇಕಪ್ ಇಷ್ಟ ಇಲ್ಲ, ಅದಕ್ಕೆ ಪೌಡರ್ ಕೂಡ ಹಾಕಿಲ್ಲ. ನಿನಗೆ ಬರೀ ಹೇರ್ ಸ್ಟೈಲು ಇಯರಿಂಗ್ ಮ್ಯಾಚಿಂಗ್ ಹಾಕಿರೋದಕ್ಕೆ ಈಟೆಲ್ಲ ಅಂತಿದೀಯಲ್ಲ. ಇವಾಗ ನೀನು ಸೇರ್ತಿರೋದು ಡಿಗ್ರಿಗೆ, ಅಲ್ಲಿ ಒಂದೊಂದು ಮಣ ಮೇಕಪ್ ಮಾಡ್ತಿರ್ತಾರೆ ಅಷ್ಟೇ. ಇದನ್ನೆಲ್ಲ ನೋಡಿದ್ರೆ ಏನಂತೀಯೋ, ಇದನ್ನೇ ಜಾಸ್ತಿ ಅಂತೀಯಲ್ಲ. ಸರಿ ಹೋಯ್ತು, ಹಿಂಗಾದ್ರೆ ನೀನು ನಮ್ಮ ಭಾವನ ಇಂಪ್ರೆಸ್ ಮಾಡ್ದಂಗೆ ಎಂದಿದ್ದ ನಿವಿ ಸರಿ ಸರಿ ನಡಿ ಬೇಗ, ಭಾವ ಕಾಯ್ತಿರ್ತಾರೆ ಎಂದು ಧರಣಿಯನ್ನು ಕರೆತಂದಳು. ಧರಣಿಯನ್ನು ನೋಡಿದ ಶಿವು ಅವಳನ್ನೇ ನೋಡುತ್ತಾ ನಿಂತುಬಿಟ್ಟ. ಪಾರ್ವತಿ ಬಂದು ಈಟ್ ಸಂದಾಗಿ ರೆಡಿ ಮಾಡಿಬಿಟ್ಟು ಕಾಲೇಜ್ಗೆ ಹೋದರೆ ದೃಷ್ಟಿ ಹಾಕಿಲ್ವಾ ಎನ್ನುತ್ತಾ ದೃಷ್ಟಿ ತೆಗೆದರೆ. ಅತ್ತೆ ಸುಮ್ಕಿರಿ, ಇವಾಗ ಕಾಲೇಜ್ನಲ್ಲಿ ಎಲ್ಲ ಹುಡುಗಿರು ಹಿಂಗೆ ಬರೋದು, ಹೆಂಗೇನಾದರೂ ನಿಮ್ಮ ಸೊಸೆ ಕಾಲೇಜ್ಗೆ ಮೊದಲಿನ ಥರನೇ ಹೋದರೆ ಎಲ್ಲರೂ ಆಡ್ಕೋತಾರೆ ಅಷ್ಟೇಯ ಎಂದು ಹೇಳಿ ಅತ್ತೆಯನ್ನೂ ಒಪ್ಪಿಸಿದ್ದಳು ನಿವೇದಿತಾ. ಶಿವು ಕಳೆದು ಹೋಗಿದ್ದರೂ ಇವರ ಮಾತಿಗೆ ಎಚ್ಚರಗೊಂಡವನಂತೆ. ಸರಿ ಬೇಗ ಬಾ, ಆಚೆ ಗಾಡಿ ತೆಗಿತೀನಿ ಎಂದು ಆಚೆ ಹೋಗಿದ್ದ. ಎಲ್ಲಿ ನಿವೇದಿತಾ ಇವನು ಧರಣಿಯನ್ನು ನೋಡುತ್ತಿರುವುದನ್ನು ನೋಡಿ ರೇಗಿಸುತ್ತಾಳೋ ಎಂದು ನಿವೇದಿತಾಗೆ ಹೆದರಿಯೇ ಬೇಗ ಬೇಗ ಹೋಗಿದ್ದ. ಧರಣಿ ಅತ್ತೆ ಕಾಲು ಮುಟ್ಟಿ ಆಶೀರ್ವಾದ ಪಡೆದು ಆಚೆ ಬಂದು ನೋಡಿದರೆ ಆಗಲೇ ಬುಲೆಟ್ ಮೇಲೆ ರೆಡಿಯಾಗಿ ಕುಳಿತಿದ್ದ ಶಿವು. ಬಂದವಳೇ ಅದೇ ಹುಡುಗನ ಸ್ಟೈಲಲ್ಲಿ ಕೂರಲು ಕಾಲೆತ್ತಲು ಶಿವು ಇವಳನ್ನೇ ನೋಡುತ್ತಿರುವುದನ್ನು ಗಮನಿಸಿ ಸೈಲೆಂಟಾಗಿ ಹೆಣ್ಣು ಮಕ್ಕಳ ರೀತಿ ಒಂದು ಕಡೆ ಕುಳಿತುಬಿಟ್ಟಳು. ತನಗೆ ತಂದಿದ್ದ ಬ್ಯಾಗ್ನನ್ನು ತೊಡೆ ಮೇಲೆ ಇಟ್ಟು ಕುಳಿತರೆ ಬ್ಯಾಗ್ ಕೊಡು ಎಂದು ಕೈ ಚಾಚಿದ್ದ ಶಿವು. ಇಲ್ಲ ಪರವಾಗಿಲ್ಲ ಎಂಬ ಮಾತಿಗೆ ಸರಿ ಎಂದು ಗಾಡಿ ಸ್ಟಾರ್ಟ್ ಮಾಡಿದ. ಧರಣಿಗಂತೂ ಎಲ್ಲ ಟೂ ವೀಲರ್ ಗಾಡಿಗಳನ್ನು ಓಡಿಸಲು ಮತ್ತು ಕೂರಲು ಬರುತ್ತಿತ್ತು. ಆದರೆ ಅವಳು ಎಂದಿಗೂ ಈ ರೀತಿ ಒಂದು ಕಡೆ ಹೆಣ್ಣು ಮಕ್ಕಳ ರೀತಿ ಕೂತೇ ಇರಲಿಲ್ಲ. ಇದೇ ಮೊದಲ ಬಾರಿಗೆ ಹೀಗೆ ಹುಡುಗಿಯರ ರೀತಿ ಒಂದು ಕಡೆ ಕೂರಲು ಕಷ್ಟವಾಗಿತ್ತು. ತುಂಬ ಕಷ್ಟಪಟ್ಟು ಕೈಯಲ್ಲಿ ಹಿಡಿಯಲು ಏನಾದರೂ ಗ್ರಿಪ್ ಸಿಗುತ್ತದೆಯೇ ಎಂದು ತಡವಾಡಿದಳು. ಏನೂ ಸಿಗಲಿಲ್ಲ. ಹಳ್ಳ ದಿಬ್ಬಗಳಿಗೆ ಗಾಡಿ ಹೋಗಲು ಅರಿಯದೆ ಬ್ಯಾಲೆನ್ಸ್ ಮಾಡಲು ಶಿವುನನ್ನು ಬಳಸಿ ಕುಳಿತಿದ್ದಳು. ಗಾಡಿಯ ಮಿರರ್ನಲ್ಲಿ ಧರಣಿ ನೋಡಿದ ಶಿವು ಮೀಸೆ ಅಂಚಲ್ಲಿ ನಗು ಮೂಡಿತು. ಧರಣಿಗೆ ಮಾತ್ರ ಯಾವುದೋ ಅಪರಾಧ ಮಾಡಿದವಳಂತೆ ಮುಖದಲ್ಲಿ ಗಾಬರಿಯನ್ನು ಹೊತ್ತುಕೊಂಡು ಕೂತಿದ್ದರೆ ಎಷ್ಟು ಬೇಗ ಕಾಲೇಜ್ ಬರುತ್ತದೆಯೋ ಎಂದು ದಾರಿಯನ್ನೇ ಕಾಯುತ್ತಿದ್ದಳು. ಯಾಕೆ ಈ ಡ್ರೆಸ್ ಹಾಕೋ ಬಂದೆ ಎಂದು ಕೇಳಿದ್ದ ಶಿವು.
ಪ್ರಶ್ನೆಗೆ ಉತ್ತರದ ನಿರೀಕ್ಷೆಯೂ ನೀವೇ ಕೊಡಿಸಿದ್ದಲ್ಲವಾ ಅದಕ್ಕಾಗಿಯೇ ಎಂದು ಬರಲೆಂದು ಭಾವಿಸಿದ್ದ. ಇಷ್ಟೊತ್ತು ಚಿಂತೆಯಲ್ಲಿದ್ದ ಧರಣಿ ತನ್ನ ಪಾದರಸದಂತಹ ಮಾತು ಶುರು ಮಾಡಿದ್ದಳು. ಇನ್ನೇನು ಮಾಡಲಿ, ನನ್ನ ಹತ್ರ ಒಂದು ಡ್ರೆಸ್ಸೇ ಇಲ್ಲ. ಡ್ರೆಸ್ಸೆಲ್ಲ ನಮ್ಮ ಸುಗುಣ ಅವ್ರ ಮನೇಲೇ ಅವೆ. ನಾನು ನಿಮ್ಮದು ಭವಾನಿ ಅಕ್ಕನ ಮದುವೆಗೆ ಅಂತ ತಂದಿದ್ದು ಇದೊಂದೇ ಡ್ರೆಸ್ಸು. ಅಲ್ಲಿ ನೋಡಿದ್ರೆ ನಂದೇ ಮದುವೆ ಆಗೋಯ್ತು. ಈಗ ನನ್ನ ಹತ್ರ ಡ್ರೆಸ್ಸೇ ಇಲ್ಲ. ಹೆಂಗೋ ಭವಾನಿ ಅಕ್ಕಂದು ನಂದು ಬ್ಲೌಸ್ ಒಂದೇ ಸೈಜ್ ಇರೋದ್ರಿಂದ ಸರಿ ಹೋಯಿತು. ಇಲ್ಲ ಅಂದಿದ್ದರೆ ಸೀರೆಗಳು ಒಂದೂ ಇರ್ತಿರ್ಲಿಲ್ಲ ನನ್ನ ಹತ್ರ ಎನ್ನುವವಳ ನಿಷ್ಕಲ್ಮಶ ಮಾತು ಇಷ್ಟವಾಗಿತ್ತು ಶಿವುಗೆ. ಆದರೂ ಭವಾನಿಯ ಹೆಸರಿನ ಜೊತೆಗೆ ಅವಳ ಮೋಸವೂ ನೆನಪಾಗಿ ಗಾಡಿ ಒಂದೇ ಸಲ ಬ್ರೇಕ್ ಹಾಕಿದ್ದ. ಧರಣಿ ತಲೆ ಶಿವು ಹೆಲ್ಮೆಟ್ಗೆ ಗುದ್ದಿತ್ತು. ಅಯ್ಯೋ ಕೃಷ್ಣ ಎಂದು ತಲೆ ಹಿಡಿದ ಧರಣಿಯನ್ನು ನೋಡಿ, ಅಯ್ಯೋ ಸಾರಿ ಸಾರಿ ಏಟಾಯ್ತಾ ಎಂದವನು ಮಾತು ಅರ್ಧಕ್ಕೆ ನಿಲ್ಲಿಸಿಬಿಟ್ಟ. ಪರವಾಗಿಲ್ಲ, ಸ್ವಲ್ಪ ನೋವಾಯಿತು ಅಷ್ಟೇ ಎಂದು ತಲೆ ಸವರುತ್ತಿರುವ ಧರಣಿಯನ್ನು ಮಿರರ್ನಲ್ಲಿ ನೋಡಿ, ಧರಣಿ ಒಂದು ಮಾತು ಹೇಳಲಾ ಎಂದಿದ್ದ. ಹೇಳಿ ಎಂದಳು ತಲೆ ಧರಣಿ ಹಣೆಯನ್ನು ಉಜ್ಜುತ್ತಲೇ. ರಾತ್ರಿ ಕೂಡ ಹೇಳಿದ್ದೆ, ಮತ್ತೆ ಹೇಳ್ತಾ ಇದ್ದೀನಿ, ಪದೇ ಪದೇ ಹಳೆ ವಿಚಾರಗಳನ್ನು, ಅದರಲ್ಲೂ ನಿಮ್ಮಕ್ಕನ ಹೆಸರನ್ನು ನಮ್ಮಿಬ್ಬರ ಮಧ್ಯೆ ತರಬೇಡ. ಅದು ನನಗಿಂತ ಹೆಚ್ಚಾಗಿ ನಿನಗೆ ಹರ್ಟ್ ಆಗುತ್ತೆ ಅಂತ ನನಗೆ ಗೊತ್ತು. ನಮಗೆ ಬೇಡದವರ ವಿಚಾರವನ್ನು ನಾವು ಪದೇ ಪದೇ ನೆನ್ಕೋಬಾರ್ದು, ಸರಿನಾ ಎಂದಿದ್ದ. ಹ್ಞೂ ಎಂದು ತಲೆ ಆಡಿಸಿದ್ದಳು ಧರಣಿ. ಕನ್ನಡಿಯಲ್ಲೇ ಶಿವುನನ್ನು ನೋಡಿದ್ದಳು. ಒಮ್ಮೆ ಅವಳಿಗನ್ನಿಸಿತ್ತು, ಎಷ್ಟು ಸುಂದರನೋ ಅದಕ್ಕೂ ಹೆಚ್ಚು ಗುಣವಂತ. ಶಿವುನನ್ನು ನೋಡಿದಾಗ ತಾನು ಮೆಚ್ಚುವ ಶ್ರೀಕೃಷ್ಣನೇ ಶಿವುವಾಗಿ ಬಂದಿರಬೇಕು ಅನ್ನಿಸುವಂತನಿಸಿತ್ತು. ಆದರೂ ಇವರಿಗೆ ಅಕ್ಕ ಅಂದರೆ ಇಷ್ಟ ಇಲ್ವಾ? ಮತ್ತೆ ಅವತ್ಯಾಕೆ ನಿದ್ದೆಗಣ್ಣಲ್ಲಿ ನನ್ನನ್ನೇ ಭವಾನಿ ಎಂದಿದ್ದು? ಇವಾಗ ನೋಡಿದ್ರೆ ಹೆಸರು ಎತ್ತಬೇಡ ಅಂತಿದ್ದಾರಲ್ಲ, ಏನು ಅಂತ ಗೊತ್ತಾಗ್ತಿಲ್ಲ. ಯಪ್ಪಾ ಕೃಷ್ಣ, ಎಲ್ಲ ನಿನಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಇವರು ಖುಷಿಯಾಗಿರಬೇಕು ಅಷ್ಟೇ. ಇವರನ್ನ ಖುಷಿಯಾಗಿಟ್ಕೊಳ್ಳುವಷ್ಟು ಶಕ್ತಿ ಕೊಡಿದ್ರೆ ಸಾಕು ಎಂದು ಶ್ರೀಕೃಷ್ಣನಿಗೆ ತನ್ನ ಪರವಾಗಿ ಶಿವು ಖುಷಿಗೋಸ್ಕರ ಒಂದು ಅಪೀಲ್ ಹಾಕಿದ್ದಳು. ಮತ್ತೆ ನಿಮಗೆ ಬೇಜಾರಾಗುತ್ತೆ ಎನ್ನುವುದಾದರೆ ಇನ್ಯಾವತ್ತೂ ಅಕ್ಕನ ಹೆಸರನ್ನು ನಿಮ್ಮ ಮುಂದೆ ತರೋದಿಲ್ಲ. ಇದು ನನ್ನ ಕೃಷ್ಣನ ಪ್ರಾಮಿಸ್ ಎಂದು ತನಗೆ ತಾನೇ ಒಂದು ಪ್ರಾಮಿಸ್ ಮಾಡಿಕೊಂಡಿದ್ದಳು. ಗಾಡಿ ಬಂದು ತಮ್ಮ ಗೊಬ್ಬರದ ಅಂಗಡಿಯ ಮುಂದೆ ನಿಂತಿತ್ತು. ಶಿವು ಇಳಿದು ಅಪ್ಪನಿಗೆ ಕಾಲೇಜಿಗೆ ಹೋಗಿ ಬರುವುದಾಗಿ ಹೇಳಿ ಹೊರಟ. ಧರಣಿ ಕೂಡ ಮಾವನ ಆಶೀರ್ವಾದ ಪಡೆದು ಶಿವು ಜೊತೆ ಹೊರಟಳು. ಮತ್ತೆ ಗಾಡಿ ಏರಿದ ಇಬ್ಬರಲ್ಲೂ ಬರೀ ಮೌನ. ಇಬ್ಬರು ಏನೂ ಮಾತನಾಡಲಿಲ್ಲ. ಕಾಲೇಜ್ ತಲುಪಿದ್ದರು. ಧರಣಿಗೆ ಶಿವು ಅವಳ ಕ್ಲಾಸ್ ರೂಮ್ ಮತ್ತು ಕಾಂಬಿನೇಷನ್ ಹೇಳಿದ್ದ. ಮತ್ತೆ ಅಲ್ಲೇ ಇದ್ದಂತಹ ಅವಳ ಟೈಮ್ ಟೇಬಲ್ ಕೂಡ ತೋರಿಸಿ, ಇಲ್ಲೇ ವೆಯ್ಟ್ ಮಾಡು, ಶಾಂಭವಿ ಬರಬಹುದು, ನನಗೆ ಇವಾಗ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು ಎಂದಿದ್ದ. ಧರಣಿ ಅವನ ಮಾತಿಗೆ ಸರಿ ಆಯಿತು, ಇಲ್ಲೇ ವೆಯ್ಟ್ ಮಾಡ್ತೀನಿ, ನೀವು ಹೊರಡಿ ಎಂದಾಗ ಬಾಯ್ ಎಂದು ಮುಂದೆ ಹೋಗಲು ಧರಣಿ ಅಷ್ಟೇನಾ ಎಂದಿದ್ದಳು. ಮತ್ತೇನು ಎಂದು ಮತ್ತೆ ಹಿಂದೆ ತಿರುಗಿದ ಶಿವುಗೆ, ಇವತ್ತು ನನ್ನ first day college, so all the best ಹೇಳಲ್ವಾ ಎಂದಿದ್ದಳು ಮಗುವಿನಂತೆ. ಹಾಂ ಹಾಂ ಸರಿ, ಸಾರಿ ಮರ್ತುಬಿಟ್ಟೆ ಎನ್ನುತ್ತಾ ಹಿಂದೆ ಬಂದವನು ಕೈ ಚಾಚಿ ಆಲ್ the best ಎಂದಿದ್ದ ಶಿವುಗೆ thank you ಎಂದು ಹೇಳಿದ್ದಳು ಧರಣಿ. ಕತೆ ಮುಂದುವರೆಯುವುದು. ಕತೆ ಮುಂದುವರೆಯುವುದು. ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನನಗಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. Thank you.